ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರ ಮನೆಯೊಳಗೂ ತರಕಾರಿಗೆ ಕಾಳು ಪಲ್ಯಕ್ಕೆ ಯೂಸ್ ಮಾಡುವಂಥ ಒಂದು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ತೋರಿಸ್ತೀನಿ. ಹಿಂದಿನ ವಿಡಿಯೋದಾಗ ಕಮೆಂಟ್ ಮಾಡಿದ್ರಿ, ಈಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಪಲ್ಯಗಳಿಗೆ ಹಾಕುವ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ತೋರಿಸ್ರಿ ಅಂತ. ಇವತ್ತು ಅದನ್ನ ತೋರ್ಸಾಕತ್ತೇನೆ ನೋಡ್ರಿ ನಾನು. ಜೊತೆಗೆ ಖಾರ ಮಜ್ಜಿಗೆ ತೋರ್ಸೇನಿ. ಈ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಳಕ್ಕೆ ಮೆಣಸಿನ್ಕಾಯಿ ಬೇಕು, ಮೀಡಿಯಮ್ ಖಾರ ಇರಬೇಕು, ಅತಿ ಖಾರ ಇರಬಾರ್ದು, ಅತಿ ಸಪ್ಪೆ ಇರಬಾರ್ದು, ಮೀಡಿಯಮ್ ಖಾರ ಇರುವಂತಹ ಮೆಣಸಿನ್ಕಾಯಿ ತೊಗೋಬೇಕು. ಕೊತ್ತಂಬರಿ, ಕರಿಬೇವು, ಜೀರಿಗೆ, ಶುಂಠಿ, ಉಪ್ಪು, ಹಳಕುಪ್ಪು, ಆನಂತರ ಬೆಳ್ಳುಳ್ಳಿ. ಇಲ್ಲೇ ಬೆಳ್ಳುಳ್ಳಿ ಇಟ್ಟಿಲ್ಲ, ಸ್ಕಿಪ್ ಆಗೈತಿ. ನಾನು ಬೆಳ್ಳುಳ್ಳಿ ಒಂದು ನಾಲ್ಕು ಗಡ್ಡಿ ಬೆಳ್ಳುಳ್ಳಿ ತೊಗೋಬೇಕು, ಸಣ್ಣ ವಾರ ದೊಡ್ಡ ವಾರ ಎರಡು ತೊಗೋಬೇಕು. ಇವಾಗ ನೋಡಿರಿ, ಈ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋನು, ದೊಡ್ಡ ಅದಾವು, ಇವನ್ನ ಕಟ್ ಮಾಡಿ ಹಾಕೋನು, ಲಘು ಸಣ್ಣಗಲ್ಲ. ಇದಕ್ಕೆ ನೀರು ಕುಡ್ಸಲ್ರಿ, ಡ್ರೈ ಆಗಿ ತರಿ ತರಿಯಾಗಿ ರುಬ್ಕೋಬೇಕು. ಆನಂತರ ಈ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಒಂದಿದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಅಡುಗೆ ಭಾಳ ರುಚಿ ರೀ. ಪ್ರತಿಯೊಂದು ತರಕಾರಿಗೂ ಸೊಪ್ಪಿನ ಪಲ್ಯ ಬಿಟ್ಟು ಸೊಪ್ಪಿಗೆ ಹೆಚ್ಚಾಗಿ ಹೆಚ್ಚು ಹಾಕ್ತೀವಿ ಹಸಿಮೆಣಸಿನ್ಕಾಯಿ ಪೇಸ್ಟ್ನೂ ಹಾಕ್ಬೋದು. ಈ ತರಕಾರಿಗೆ ಮತ್ತು ಕಾಳು ಪಲ್ಯಗಳಿಗೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹೆಚ್ಚಾನು ಹೆಚ್ಚು ಉಪಯೋಗ ಮಾಡ್ತೇವೆ ನಾವು. ನೋಡಿರಿ, ಈ ಥರ ಸಣ್ಣಕ್ಕೆ ಹೆಚ್ಚಿ ಮಿಕ್ಸಿ ಜಾರಿಗೆ ಹಾಕೋನು. ಇದಕ್ಕೊಂದು ನಾಲ್ಕು ಗಡ್ಡಿ ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಳಕುಪ್ಪು, ಆಮೇಲೆ ಒಂದು ಇಂಚು ಶುಂಠಿ. ಇಷ್ಟು ಹಾಕಿ ತರಿ ತರಿಯಾಗಿ ರುಬ್ಬಿಟ್ಕೊಂಡ್ರೆ ನೀವು ಎಂಟು ದಿನ ಇಟ್ಕೋರಿ, ಹದಿನೈದು ದಿನ ಇಟ್ಕೋರಿ. ನಾನು ಮಾಡಾಕತ್ತಿದ್ದಿದ್ದು ಎರಡೇ ದಿನಕ್ಕೆ ಖಾಲಿ ಆಗ್ತದೆ ನೋಡಿರಿ. ಎರಡು ಪಲ್ಯಕ್ಕೆ ಹಾಕೋದು, ಮತ್ತು ಯಾವ್ದಾರು ಖಾರ ಮಜ್ಜಿಗೆ ಹಿಂಗೆ ಎದಕ್ಕಾರ ಹಾಕಿಬಿಟ್ಟಿವಂದ್ರೆ ಖಾಲಿ ಆಗಿಬಿಡ್ತತಿ. ಎರಡು ದಿನಕ್ಕೊಮ್ಮೆ ಫ್ರೆಶ್ಶಾಗಿ ಮಾಡ್ಕೋತೇವೆ ನಾವು. ಭಾಳ ಅಂದ್ರೆ ನಾಲ್ಕು ದಿನ ಆಗಷ್ಟು ಮಾಡಿಡ್ತೀನಿ, ಅದಕ್ಕಿಂತ ಹೆಚ್ಚಿಗೆ ಮಾಡಲ್ಲ. ಇವಾಗ ನೋಡ್ರಿ, ಇದನ್ನೆಲ್ಲ ಜಾರಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಳಕುಪ್ಪು, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಬಿ ಬಿಡೋಣ. ಇದೇನು ಭಾಳ ಟೈಮ್ ತೊಗೊಳಲ್ಲ. ಈ ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಮಾಡ್ತೇವೆ, ಹೀರಿಕಾಯಿ ಪಲ್ಯ ಮಾಡ್ತೇವೆ, ಸೌತೆಕಾಯಿ ಎಣ್ಣೆಗಾಯಿ ಮಾಡ್ತೇವೆ, ಹಾಗಲಕಾಯಿ ಪಲ್ಯ ಮಾಡ್ತೇವೆ. ಪ್ರತಿಯೊಂದಕ್ಕೂ ಈ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇರಲೇಬೇಕು. ಹೆಚ್ಚಿನ ಒಂದು ರುಚಿ ಕೊಡ್ತೈತ್ರಿ. ಯಾಕಂದ್ರೆ ಇದ್ರಾಗ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಬಿದ್ದಿರ್ತೈತಲ್ಲ, ಕರಿಬೇವು, ಕೊತ್ತಂಬರಿ, ರುಚಿಯೊಳಗೆ ಸೂಪರ್. ಇಲ್ಲ ಅಂದ್ರೆ ಬರೀ ಒಣ ಖಾರ ಪುಡಿ ಹಾಕಿದ್ರೆ ಗೊಡ್ಡ ಪಲ್ಯ ಆಗ್ತತಿ, ಸರಿಯಾಗಲ್ಲ.
ಈ ಥರ ಎಲ್ಲನೂ ಹಾಕ್ಕೊಂಡು ತರಿತರಿಯಾಗಿ ಗ್ರೈಂಡ್ ಮಾಡ್ರಿ, ಮುಗೀತು ನೋಡಿರಿ. ಖಾರ ಕಲ್ಲಿದ್ರೆ ಕಲ್ಲಾಗ ಅರ್ದು ಬಿಡ್ರಿ. ಆಗಾಗ ಅರ್ಧ ಪಲ್ಯಕ್ಕೆ ಫ್ರೆಶ್ಶಾಗಿ ಕಲ್ಲು ಐತಿ ನಮ್ಮ ಮನೆಯೊಳಗೂ. ಇವತ್ತು ಮಿಕ್ಸಿ ಜಾರ್ನಾಗ ತೋರ್ಸಕತ್ತೀನಿ. ಕಲ್ಲೊಳಗೆ ಅರ್ದ್ರಂತೂ ಡಬ್ಬಲ್ ರುಚಿ ಬರ್ತೈತಿ. ಇವತ್ತು ಸ್ವಲ್ಪ ಟೈಮ್ ಇಲ್ಲ, ಅರ್ಜೆಂಟ್ ಐತಿ, ಅದಕ್ಕೆ ಜಾರ್ನಾಗ ತೋರ್ಸಕತ್ತೀನಿ.
ಟಿಶರ್ಟ್ಸ್ಗೆ, ನೈಟೀಸ್ಗೆ, ಗೌನ್ಸ್ಗೆ ಜಿಪ್ಸು ಫೇಲ್ ಆದರೆ ಹೊಸ ಜಿಪ್ಗಳು ಹಾಕಿಕೊಡ್ತೀವಿ ಮತ್ತು
ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನೋಡಿರಿ, ಈ ಥರ ತರಿ ತರಿ ಆಗಿರಬೇಕು, ನೈಸ್ ಪೇಸ್ಟ್ ಬೇಡ. ಏನು ಸೂಪರಾಗಿ ಬಂದೈತೆ ನೋಡಿರಿ. ಹಿಂಗಿದ್ದು ಬಿಟ್ರೆ ಸಾಕು. ಈ ಥರ ಖಾರ ಮಾಡಿಟ್ಕೊಂಡ್ರೆ ಅರ್ಜೆಂಟಿಗೆ ನಾವೀಗ ಯಾರಾದರೂ ಬೇಸಿಗೆಯೊಳಗೆ ಬಂದರೆ ಕುಡಿಯೋಕೆ ಮಜ್ಜಿಗೆ ಕೊಡ್ತಿರ್ತೀವಿ, ಖಾರ ಮಜ್ಜಿಗೆ ಮಾಡ್ಬೋದು ನೋಡಿರಿ. ಬಟ್ಲಾಗ ತೆಗೆದು ತೋರ್ಸೇನೀಗ. ಈ ಖಾರ ಮಜ್ಜಿಗೆ ಮಾಡೋ ತೋರಿಸ್ತೀನಿ. ಆಲ್ರೆಡಿ ನಮ್ಮ ಮೊಸರು ಹಾಕ್ಕೊಂಡು ನೊರೆ ಬರೋವರೆಗೆ ಮಜ್ಜಿಗೆ ಕಡ್ಕೊಂಡ್ಬಿಟ್ಟೇವೀಗ. ಅದನ್ನು ತೋರಿಸಿಲ್ಲ ನಾನು. ನೊರೆ ಬರೋವರೆಗೂ ಮಜ್ಜಿಗೆ ಕಡ್ಕೊಂಡು ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಹಾಕಿಟ್ಕೊಂಡೆ ನೋಡಿರಿ. ಈಗೂ ಮೇಲೆ ನೊರೆ ನೊರೆ ಐತೆ ನೋಡಿರಿ ಗ್ಲಾಸ್ನಾಗ. ನೋಡಿರಿ, ಒಂದು ಗ್ಲಾಸ್ ನೊರೆ ಮಜ್ಜಿಗೆ ತೊಗೊಂಡೇವಿ. ನೊರೆ ನೊರೆ ಬರ್ಬೇಕು ಹಿಂಗೆ ಕಡ್ದಾಗ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾನು, ಚಿಟಿಗಿ ಹಿಂಗೆ ಹಾಕಾನು. ಇಂಗು ಡೈಜೆಷನ್ಗೆ ತುಂಬ ಒಳ್ಳೆಯದು. ಚಿಟಿಗಿ ಹಿಂಗೆ ಹಾಕಾನು. ಒಂದು ಗ್ಲಾಸ್ ಮಾಡಿ ತೋರ್ಸಕತ್ತಾನ ನಾನು ನಿಮಗಿಲ್ಲಿ. ಉಪ್ಪು ಹಾಕಿದ್ದೇವೆ ರುಚಿಗೆ ತಕ್ಕಷ್ಟು, ಹಿಂಗೆ ಹಾಕನು ಚಿಟಿಗಿ. ಆ ನಂತರ ಈಗೇನು ಗ್ರೈಂಡ್ ಮಾಡಿಟ್ಕೊಂಡೇವಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕೋರಿ. ಕಾಲು ಸ್ಪೂನ್ ಹಾಕ್ತಾನೆ ಇಲ್ಲಿ, ಸಣ್ಣ ಸ್ಪೂನ್ಲಿ ಒಂದು ಕಾಲು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿಬಿಡ್ತಾನೆ ಮಜ್ಜಿಗೆಗೆ. ಉಪ್ಪು, ಇಂಗು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಾಕಿ ಮಿಕ್ಸ್ ಮಾಡೋಣ. ನೋಡಿರಿ, ಮೀಡಿಯಮ್ ಖಾರ ಮಾಡ್ಕೋತೇನೆ ನಾನು. ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಖಾರ ಮಜ್ಜಿಗೆ ರೆಡಿಯಾದವು ನೋಡಿರಿ ಕುಡಿಯೋಕೆ. ಸೂಪರ್ ಟೇಸ್ಟಿಯಾಗಿ ಇರ್ತಾವೆ ಮಜ್ಜಿಗೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮಜ್ಜಿಗೆ ಕುಡಿಯೋದು. ನೋಡಿರಿ, ಮಿಕ್ಸ್ ಮಾಡಿಬಿಟ್ರೆ ಖಾರ ಮಜ್ಜಿಗೆ ರೆಡಿ ಆದವು.
ಇವನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಹಸಿಮೆಣಸಿನ್ಕಾಯಿ ಪೇಸ್ಟು, ಖಾರ ಮಜ್ಜಿಗೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡೋದು ಕೇಳಿದ್ರಿ, ತೋರ್ಸೇನಿ. ಇದೇ ಥರ ನೀವು ಮಾಡಿಕೊಂಡು ಅಡುಗೆಗೆ ಹಾಕ್ರಿ. ರುಚಿ ರುಚಿಯಾದಂಥ ಪಲ್ಯಗಳನ್ನು ರೊಟ್ಟಿ ಜೊತೆ ತಿನ್ನಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ನಮಸ್ಕಾರ ರೀ.